ಬೆಳಗಾವಿಯಲ್ಲಿ ಕಾಂಗ್ರೆಸ್ಸು ಮತ್ತು ದೇಶದ ಇತಿಹಾಸದ ಒಂದು ಐತಿಹಾಸ ಸಮಾವೇಶಕ್ಕೆ ಕ್ಷಣಗಣನೆ ಪ್ರಾರಂಭ ಆಗ್ತಾ ಇದೆ. ತಮಗೆಲ್ಲ ಗೊತ್ತಿರೋ ಹಾಗೆ ಈ ಸಮಾವೇಶಕ್ಕೆ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅಂತ ಹೇಳಿ ನಮ್ಮ ಎ ಸಿ ಸಿ ಅವರು ಹೆಸರನ್ನ ಇಟ್ಟಿದ್ದಾರೆ. ಈ ದೇಶದ ಸ್ವಾತಂತ್ರ್ಯ, ಈ ದೇಶದ ಸಂವಿಧಾನ, ಈ ದೇಶದ ಐಕ್ಯತೆ ಇವನ್ನೆಲ್ಲ ಕಾಪಾಡಲಿಕ್ಕೆ ನಾವು ಗಾಂಧಿ ತತ್ವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೀತಿ, ನಮ್ಮ ಸಂವಿಧಾನದ ರಕ್ಷಣೆ, ಇದನ್ನು ಕಾಪಾಡ್ಕೊಂಡು ಹೋಗಲಿಕ್ಕೆ ಮುಂದಿನ ಪೀಳಿಗೆಗೆ ಮಾರ್ಗದರ್ಶನವನ್ನು ನೀಡಲಿಕ್ಕೆ ಈ ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲ ಇವತ್ತು ರಾಜ್ಯದ ಎಲ್ಲ ಜನರಿಗೆ ನಾನು ಮನವಿ ಮಾಡೋದು, ಇದು ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಮಾತ್ರ ಅಲ್ಲ, ಇದು ದೇಶದ ಸಂವಿಧಾನವನ್ನು ಉಳಿಸುವಂಥದ್ದು, ಮಹಾತ್ಮ ಗಾಂಧೀಜಿಯವರ ಆದರ್ಶ ಮತ್ತು ಜೈ ಭೀಮ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನು ರಕ್ಷಣೆ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸೊ ಯಾವುದೇ ವ್ಯಕ್ತಿಗಳು ಪಕ್ಷ ಭೇದವನ್ನು ಮರೆತು ಬಿ ಜೆ ಪಿ ಸದಸ್ಯತ್ವವನ್ನು ತೆಗೆದುಕೊಂಡು ಯಾವುದೇ ಇತರ ಪಕ್ಷವನ್ನು ಸದಸ್ಯತ್ವವನ್ನು ತೆಗೆದುಕೊಂಡು ಅವ್ರು ಬಿಟ್ಟು ನಮ್ಮ ತತ್ವ ಸಿದ್ಧಾಂತಗಳಲ್ಲಿ ಯಾರು ನಂಬಿಕೆಯನ್ನು ಇಟ್ಕೊಂಡಿದ್ದೀರಿ, ಕಾಂಗ್ರೆಸ್ ತತ್ವದಲ್ಲಿ ಯಾರು ನಂಬಿಕೆಯನ್ನು ಇಟ್ಕೊಂಡಿದ್ದೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವದ ಬಗ್ಗೆ ಯಾರು ನಂಬಿಕೆಯನ್ನು ಇಟ್ಕೊಂಡಿದ್ದೀರಿ, ಸಂವಿಧಾನದ ಬಗ್ಗೆ ಯಾರು ಗೌರವವನ್ನು ಕೊಡಬೇಕು ಅಂತ ಕಾಯ್ಕೊಂಡಿದ್ದೀರಿ, ಅವರೆಲ್ಲರೂ ಕೂಡ ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಳ್ಳಲಿಕ್ಕೆ ಒಂದು ಅವಕಾಶ ಇದೆ. ಆದ್ದರಿಂದ ಎಲ್ಲ ಸಿದ್ಧತೆ ನಡೀತಾ ಇದೆ. ನಾನು ಎಲ್ಲರಿಗೂ ಮನವಿ ಮಾಡ್ತಾ ಇದ್ದೇನೆ, ತಪ್ಪದೇ ಈ ಇತಿಹಾಸ ಪುಟಕ್ಕೆ ಸೇರಬೇಕು, ನೀವು ಸಾಕ್ಷಿ ಆಗಬೇಕು. ನಾವು ಹೆಂಗೆ ನಮ್ಮ ಗಾಂಧೀಜಿಯವರು ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ವಹಿಸ್ಕೊಂಡ್ರು, ಆ ನೂರು ವರ್ಷದ ಆಚರಣೆ ಮತ್ತೆ ನಮ್ಮ ರಾಜ್ಯದ ಒಬ್ಬ ಹಿರಿಯ ರಾಜಕಾರಣಿ ಬ್ಲಾಕ್ ಅಧ್ಯಕ್ಷರಿಂದ ಗಾಂಧೀಜಿಯವರ ಸ್ಥಾನದಲ್ಲಿ ಇವತ್ತು ಕೂತ್ಕೊಂಡು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂತಿದ್ದಾರೆ. ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಮತ್ತು ಅನೇಕ ರಾಷ್ಟ್ರೀಯ ನಾಯಕರೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ತಾ ಇದ್ದಾರೆ. ಇದಲ್ಲದೆ ಗಾಂಧೀಜಿಯವರ ಏನು ನಮ್ಮ ಸುವರ್ಣಸೌಧದಲ್ಲಿ ಒಂದು ಗಾಂಧೀಜಿಯವರ ಪ್ರತಿಮೆಯನ್ನು, ಒಂದು ವಿಶೇಷವಾದಂಥ ಪ್ರತಿಮೆಯನ್ನು ಕೂಡ ಸರ್ಕಾರ ವತಿಯಿಂದ ಅನಾವರಣ ಮಾಡ್ತಾ ಇದ್ದೇವೆ. ಅದಕ್ಕೂ ಕೂಡ ಎಲ್ಲ ಶಾಸಕರಿಗೆ ಪಕ್ಷ ಭೇದವನ್ನು ಮರೆತು ಆಹ್ವಾನಿಸಿದ್ದೇವೆ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಾವು ಆಹ್ವಾನವನ್ನು ನಾವು ನೀಡ್ತಾ ಇದ್ದೇವೆ.
ಸರ್, ಈಗ ಗಾಂಧಿ ಭಾರತ ಕಾರ್ಯಕ್ರಮ ಈಗ ನಡೀತಾ ಇದೆ. ಇದನ್ನ ಐತಿಹಾಸಿಕವಾಗಿ ಜನ ಶಾಶ್ವತವಾಗಿ ನೆನಪಿಟ್ಟುಕೊಂಡ ನಿಟ್ಟಿನಲ್ಲಿ ಏನಾದರೂ ಹೊಸ ಯೋಜನೆ ಘೋಷಣೆ ಮಾಡ್ತೀರಾ?
ಖಂಡಿತ ನಾವು ಈಗಾಗಲೇ ನಮ್ಮ ಎಚ್ ಕೆ ಪಾಟೀಲು, ವೀರಪ್ಪ ಮೊಯ್ಲಿಯವರು, ಬಿ ಎಲ್ ಶಂಕರು, ಕೆ ಎಚ್ ಮುನಿಯಪ್ಪನವರು, ರೆಹಮಾನ್ ಖಾನು ಮತ್ತು ಅನೇಕ ಸದಸ್ಯರ ಜೊತೆಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಸರ್ಕಾರ ಮತ್ತು ಪಕ್ಷ ಎರಡೂ ಸೇರಿ ಅವರು ನಮ್ಮ ಸರ್ಕಾರಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಶಾಲೆಗಳಿಂದ ಹಿಡಿದು ಶಾಲಾ ಕಾಲೇಜಿಂದ ಹಿಡಿದು ಇದನ್ನೆಲ್ಲ ಕೂಡ ನೆನಪು ಮಾಡಿಕೊಳ್ಳಿಕ್ಕೆ, ಉಳಿಸ್ಲಿಕ್ಕೆ ಮತ್ತು ಬೇರೆ ಬೇರೆ ಕಡೆ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಲಿಕ್ಕೆ ಕೆಲವು ಹೇಳಿದ್ದಾರೆ. ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಬಜೆಟ್ನಲ್ಲಿ ಅದಕ್ಕೆ ಹಣವನ್ನು ಇಡಲಿಕ್ಕೆ ಕೂಡ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಇಡೀ ವರ್ಷ ಕಾರ್ಯಕ್ರಮ ನಡೀತದೆ. ಆ ದೃಷ್ಟಿಯಿಂದ ನಾವು ಅನೇಕ ಕಾರ್ಯಕ್ರಮಗಳನ್ನು ಮುಂದಿನ ದಿನದಲ್ಲಿ ಘೋಷಣೆ ಮಾಡ್ತೇವೆ.
ಬೆಳಗಾವಿಗೆ ಏನಾದರೂ ವಿಶೇಷ ಕೊಡುಗೆ?
ಖಂಡಿತ ಕೊಡ್ತೀವಿ. ಇವತ್ತು ಎಲ್ಲ ಜನ, ದೇಶದ ಜನ ಬೆಳಗಾವಿ ಎಲ್ಲಿದೆ ಅಂತ ಹೇಳಿ ಗಾಂಧೀಜಿಯವರು ಈ ದೇಶದ ಸ್ವಾತಂತ್ರ್ಯದ ನಾಯಕತ್ವವನ್ನು ವಹಿಸಿ ಅವತ್ತೇ ಕಾಂಗ್ರೆಸ್ ಪರಿಚಯ ಮಾಡ್ತು. ಅದನ್ನು ಮುಂದುವರ್ಸುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಸಚಿವ ಸಂಪುಟ ಸಚಿವ
ಸರ್, ನೀವು ಅಧ್ಯಕ್ಷ
ಈಗ ನೂರು ವರ್ಷ
ಸಂಪುಟ ಪುನರ್ವಿಸ್ತರಣೆ ಆದ್ರೆ ಬೆಳಗಾವಿ ಇನ್ನೊಂದು ಸಚಿವ ಸ್ಥಾನ ಕೊಡ್ತೀರ?
ಏನು ಹೇಳಿ,
ಸಚಿವ ಸಂಪುಟ ಪುನರ್ರಚನೆ ಆದ ಬಳಿಕ ಬೆಳಗಾವಿ ಇನ್ನೊಂದು ಸ್ಥಾನ ಏನಾದ್ರು?
ಬೆಳಗ್ಗೆ ಬ್ರೇಕ್ಫಾಸ್ಟ್ ಮೀಟಿಂಗಲ್ಲಿ ಮಾತಾಡ್ತೀನಿ.
ಸರ್ ಈಗ
ಸರ್ ಈಗ ನೂರು ವರ್ಷದ ಇತಿಹಾಸವನ್ನು ತಾವು ಸ್ಮರಣೆ ಮಾಡ್ತಾ ಇದ್ದೀರಾ, ಮುಂದಿನ ಪೀಳಿಗೆಯೂ ಸ್ಮರಣೆ ಮಾಡುವ ರೀತಿಯಲ್ಲಿ ಏನಾದರೂ ಗಾಂಧೀಜಿಯವರ ಇತಿಹಾಸ, ಅವ್ರು ಮಾಡಿದಂಥ ಅಧಿವೇಶನದ ಇತಿಹಾಸ ನೆನಪು ನೆನಪಾಗುವ ರೀತಿಯಲ್ಲಿ ಏನಾದರೂ?
ಆ ರೀತಿ ಏನಾದರೂ ಕಟ್ಟಿಕೊಡುವ
ಖಂಡಿತ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ.
ಅದು
ಅದಕ್ಕೆ ಉಳಿಸ್ಬೇಕು ಅಂತಲೇ ಇದನ್ನು ಮತ್ತೆ ಈ ಪರಂಪರೆಯನ್ನು ಉಳಿಸ್ಕೊಂಡು ಹೋಗ್ತಾ ಇದ್ದೀನಿ.
ಸರ್ ನೀವು ಅಧ್ಯಕ್ಷರಾದ ಮೇಲೆ ಏನು ಎಲ್ಲ ಕೆಲಸ ಮಾಡಿದ್ರಿ, ಅದೊಂದು ಅದ್ಭುತ ವಿಟಿ ಮಾಡಿದ್ರಿ.
ವಿಶೇಷ
ಅಯ್ಯೋ, ಅದು ಕಾರ್ಯಕ್ರಮದ ವೇಳೆ ಇನ್ನೂ ಪ್ರಸಾರ ಮಾಡ್ತಾರೆ. ನೀವು ಅಧ್ಯಕ್ಷರಾದ ಮೇಲೆ ಏನೇನು ಕಾರ್ಯವನ್ನು ಮಾಡಿದ್ರಿ, ಅದೊಂದು ವಿಟಿ ಮಾಡಿದಿರಿ.
ಪ್ರೆಸೆಂಟೇಷನ್.
ಸೊ ಅದನ್ನ ಕಾರ್ಯಕ್ರಮದಲ್ಲಿ ಎಲ್ಲ ಇವೆಲ್ಲ ವಿಟಿಗಳು ಪ್ರಸಾರ ಆಗುತ್ತೆ.
ನಾವು ಟ್ರಯಲ್ ನೋಡ್ತಾ ಇದ್ದೀವಿ, ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು ಅಂತ ಟೈಮ್ ನೋಡ್ತೀವಿ ನಾವು. ಸುಮ್ಮನೆ ಎಲ್ಲರೂ ಒಬ್ಬೊಬ್ಬರು ಒಂದೊಂದೆಲ್ಲ ಮಾಡಿ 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 ನಮ್ಮ ಸೋಷಿಯಲ್ ಮೀಡಿಯಾವ್ರು ಮಾಡಿದ್ದಾರೆ, ನಮ್ಮ K P C C social media ಮಾಡಿದ್ದಾರೆ, ಬೇರೆಯವರೆಲ್ಲ ಮಾಡಿದ್ದಾರೆ, ಸರ್ಕಾರದ್ದು ಇದೆ, ಎಲ್ಲರದ್ದು ಇದೆ. ಟೈಮ್ ನೋಡಿಕೊಂಡು ನಾವು ಏನು ಬೇಕೋ ಅಷ್ಟು ಮಾತ್ರ ಮಾಡ್ತೀವಿ.
ಸರ್ ಈಗ ಲೈಟಿಂಗ್
ಸರ್, ವಿಶೇಷ ಪ್ಯಾಕೇಜ್ ಏನಾದ್ರು ಸರ್?
ಚೆಕ್ ಮಾಡ್ತಾ ಇದೀವಿ.
ಸರ್ ಲೈಟಿಂಗ್ ಮಾಡಿದ್ರಲ್ಲ
ವಿಶೇಷ
ಈಗ ನೀವು ಚೆಕ್ ಮಾಡ್ಕೋತೀರಲ್ಲ, ಹಂಗೆ ನಾವು ಚೆಕ್ ಮಾಡ್ತೀವಿ.
ಸರ್, ಈಗ ಲೈಟಿಂಗ್ ಮಾಡಿದ್ರಲ್ಲ, ಅದು ಜನ ನೋಡ್ಲಿಕ್ಕೆ ವೇಟಿಂಗ್ ಮಾಡ್ತಾ ಇದ್ರು, ಸ್ವಲ್ಪ ಕಾಯ್ಬೇಕಾಗಿತ್ತು.
ಹಳೇದು ಹಳೇದು ಹಳೇದ ಒನ್ ಸೆವೆನ್ ನಿಮಗೆ ಟೂ ಹಂಡ್ರೆಡ್ ಏನಿದೆ
ಯಾಕೆ ತುರಾತುರಿಯಲ್ಲಿ ತೆಗೆದ್ಬಿಟ್ರು ಬೆಳಗಾವಿ ಲೈಟಿಂಗ್?
ಏನು ಮಾಡ್ತೀರಿ, ಶೋಕ ಆಚರಣೆ ಇತ್ತು, ಏಳು ದಿನ ಶೋಕ ಆಚರಣೆ ಇತ್ತು.
ಅವಾಗ ಅವಾಗ ನೀವೇನಾರ ಕೊಂಡೋದ್ರೆ
ಖಂಡಿತ ಒಂದನೇ ತಾರೀಕು ಫಸ್ಟ್ ವೀಕ್ವರೆಗೂ ಮುಂದುವರಿಸ್ಬೇಕು ಅಂತ ನಾವಿತ್ತು.
ಅಲ್ಲ ರೀ, ಈಗ ಊರಿಗೆ ಮಾಡೋದ್ವಲ್ರಿ, ಕುಲಕರ್ಣಿದ್ ಮಾಡೋದ್ವಲ್ರಿ?
ಏನು ಮಾಡ್ತೀರಿ, ದೇಶದ ಪ್ರಧಾನಮಂತ್ರಿಗೆ ನಾವು ಗೌರವವನ್ನು ಕೊಡಲೇಬೇಕಾಗಿತ್ತು. ಅದಕ್ಕೆಲ್ಲ ನಾವು ನಿಲ್ಲಿಸಿ ಎಷ್ಟು ಎಷ್ಟು ಸುಂದರ ಇತ್ತು ಅಂತ ತಮಗೂ ಕೂಡ ನಮಗೂ ನೋವಾಗ್ತದೆ.
ಅಲ್ಲ, ಈಗ ಹೊಸ್ದಾಗಿ ಕೇಳಿದ್ರೆ ನೋಡ್ತೀನಿ ನೋಡ್ತೀನಿ ರೀ, ಅದು ನೋಡ್ತೀನಿ ರೀ.
ಏನು ಮಾಡ್ತೀರಿ,
ಸರ್, ಈ ಒಂದು ಕಾರ್ಯಕ್ರಮ ಐತಿಹಾಸಿಕವಾಗಿ ಉಳಿಯುವ ಸಲುವಾಗಿ ಏನಾದರೂ ವಿಶೇಷ ಪ್ಯಾಕೇಜ್ ಏನಾದರೂ ಬಜೆಟ್ ನಲ್ಲಿ?
ಈಗ ಹೇಳಿದ್ರು ಕುಲಕರ್ಣಿ ಎಲ್ಲರೂ ಕೇಳ್ತಾರಪ್ಪ, ಈಗ ಮಾಡಕ್ಕೆ ಮಿಸ್ ಮಾಡೋಕ್ಕಾಗ್ತಲ್ಲ.
ಈಗಾಗಲೇ ಅವ್ರಿಗೆ ಉತ್ತರ ಕೊಟ್ಟಿದ್ದೀನಲ್ಲ.
ನೋಡ್ತೀನಿ ತಡಿ.
ಈಗಾಗಲೇ ಸರ್ಕಾರ ಪಕ್ಷ ಎರಡೂ ಸೇರಿ ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದೆ.
ಮಧ್ಯಾಹ್ನದವರೆಗೂ ನೀನು ಏನಾದ್ರು ಎಲ್ಲಾರು ಮಾಡು. ಈಗ.
ಅದು.
ಘೋಷಣೆ ಮಾಡ್ಬೋದಲ್ಲ ಸರ್?
ಇಲ್ಲಿ ಮಾಡಲ್ಲ.
ಇಲ್ಲ, ಸ್ಮರಣೆ ಜೊತೆಗೆ ಬೆಳಗಾವಿ ಅಭಿವೃದ್ಧಿನೂ ಆಗ್ಬೇಕು ಅನ್ನುವಂಥದ್ದು, ಸ್ಮರಣೆ ಜೊತೆಗೆ ಬೆಳಗಾವಿ ಅಭಿವೃದ್ಧಿನೂ ಆಗ್ಬೇಕು ಅನ್ನುವಂಥದ್ದು ಜನರ ಬೇಡಿಕೆ ಇದೆ.
ನಿಮ್ಗೆ ಇನ್ನೂರು ಕೊಟ್ಟಿದ್ದೀವಲ್ಲ, ಅದ್ರ ಮೇಲೆ ಇನ್ನೂರು ಬೇಕಾ? ನೋಡ್ತೀನಿ, ನೋಡಿ ಚೆಕ್ ಮಾಡಿ ಹೇಳ್ತೀನಿ.
ಇಡೀ ಇಡೀ ಬೆಳಗಾಮನ್ನು ದೇಶಕ್ಕೆ ಪರಿಚಯವನ್ನು ಮಾಡ್ತಾ ಇದ್ದೇವೆ,
ಆ ಅಭಿವೃದ್ಧಿ ನಿಟ್ಟಿನಲ್ಲಿ.
ಇರೋ ಬೆಳಗಾಂ ಕಡೆಗೆ, ಕನ್ನಡಿಗೆ ಬೆಳಗಾಂ ಕಡೆಗೆ.
ಮರಿಬಾರ್ದು ಅಂತ. Thank you, ನಮಸ್ಕಾರ.